ಏಯ್ ಸುಮ್ಮನೆ ನಡಿ.
ಬರಲ್ಲ ನಾನು, ನನ್ನ ಕರಿಬೇಡ. ಏ ನಾನು ಬರಲ್ಲ,
ಏಯ್ ಯಾಕೆ ಬರಗಿಲ್ಲ? ಅಲ್ಲಿ ಬೇ ಚಪ್ಲಿ ಕೊಳ್ಳ ಕಟ್ಟಿದ್ರೆ ಬರ್ತೈತೆ ದೇವ ಕಟ್ರ ಕಟ್ಟ ನಾನು ಹಂಗಾರ ಮಾಡ ನಾನು
ಇವ ಯಾ ಚಪ್ಲಿ ಬೇಡ ಏನ್ ಬೇಡ, ಅಲ್ಲಿ ಬಂದಾರ ನಡಿ ನೋಡ್ತಾನಂತ.
ಕರ್ಕಮ್ಮ ಅಂದಾರ.
ಬರಲ್ಲ ನಾನು,
ಹಾ ಕರ್ಕಮ್ಮ ಅಂದಾನ, ಅತ್ ಬಿಡಿಸ್ತಾನಂತ ದೆವ್ವ ಜಗ್ಗಿ ಬಿಡಿಸ್ಯಾನಂತ.
ಹಾ, ಇದವ ಫಸ್ಟ್ ಏನಲ್ಲ, ಜಗ್ಗಿ ಬಿಡಿಸಿ.
ಬರಲ್ಲ.
ಏ ನಾ ಸುಮ್ಮನೆ ಬಾಯ್.
ಅಯ್ಯಯ್ಯಪ್ಪ ನೀನೇನಯ್ಯಪ್ಪ ನನ್ ಮಗಳ ಮೈಯಾಗಿರೋ ದೆವ್ವ ಬಿಡಿಸ್ತೀಯ ಅಂದ್ರೆ ನೀನು ಅಂಜಕತ್ತಿಯಲ್ಲ.
ಅಲ್ಲ ದೇವ ಬಿಡ್ಸ ಸ್ವಾಮಿ ಅಂತ ನಾವ್ ಅಂತೀವಿ, ಸ್ವಾಮಿನ ಅನ್ಸ್ತಲ್ಲ ಹೆಂಗ್ ಹಿಂಗತಿ ಆದ್ರ ನಿಮ್ ತಾಕ್ ಬರೋದು ಹೆಂಗ್ ನಾವು ಭಕ್ತರು?
ಹಾ, ನಾನ್ ಅಂಜಿಲ್ಲಮ್ಮ. ಆ ತಗ ಸ್ವಲ್ಪ ಪವರ್ಫುಲ್ ಆಗಿ ದೆವ್ವ ಬಂದ್ರೆ ನನಗೆ ಒಂದ್ ತಗ ಎನರ್ಜಿ ಬಂದಂಗ ಆಗುತ್ತೆ. ನಾನು ಎಷ್ಟೋ ಪವರ್ ತಗೊಳಕ್ ಹಂಗ್ ಮಾಡಿದ್ದು. ನೀವೇನ್ ಅಂಜಲಕ್ ಹೋಗ್ಬೇಡ್ರಿ, ಇಲ್ಲಿ ನಾ ಇದೀನಿ, ನಾನ್ ನೋಡ್ಕೋತೀನಿ ಎಲ್ಲ.
ನಾವೇನ್ ಅಂಜಕತ್ತಿಲ್ಲ, ನೀವ ಅಂಜಕತ್ತಿದ್ದಾಗತ್ತೀರಿ ನೋಡ್ರಿ. ನೋಡಪ್ಪ ಬೇಸಾಗ ಬಿಡಿಸು ಅಂದ್ಬೇಡ.
ನಿನ್ನೊಳಗೆ ಕರ್ಕೊಂಬಂದಿ ನಾವು.
ಏನಿಲ್ಲ, ನೀವು ಅನ್ಸ್ತೀಗ ಇಲ್ಲ ಅಂತೇಳಿ ಚೆಕ್ ಮಾಡ್ಲಕ್ ನಾನು ಹಂಗ್ ಮಾಡಿದೆ. ಬೇ ಯವ್ವ, ಯಾವಾಗಿಂದ ಈಕಿ ಹಿಂಗ ಆಗತೈತ್ ಬೇ? ಸಮಾಧಾನ ಮಾಡ್ಕೋ ಬೇ, ನನಗೆ ಹುಚ್ಚು ಮೊದ್ಲೇ ಅರ್ಜೆಂಟ್ ಅದಾವ.
ಯಾಕೆ ಬೇ ಸುಮ್ಮನೆ ಕುಂತಿಯಲ್ಲ? ಇದು ಯಾವಾಗಿಂದ ಯಾಕತ್ತೈತಿ ನನ್ನ ಮಗಳಿಗೆ? ಕೇಳ ಕೇಳ.
ಯವ್ವ ನಿನ್ ಮಗ ಕೊಡ್ತನಂದ ಅಲ್ಲಿಂದ ಆಕತೈತಿ ಈಕಿ. ಈಕಿನ ಯಾರ ಒಂದ್ ಹುಡುಗ ಇಷ್ಟ ಪಡ್ತದಂತ, ಆ ಹುಡುಗ ಮೈಯಾಗ ಬಂದನ, ಆ ಬಾಜು ಮನ್ಯಾಗ ಇರವ.
ಹಾ
ಈ ಪೂಜಾರಿ ಬಿಡಿಸ್ತಾನಂತ ಕರ್ಕೊಂಬಂದ್ರ ಇವ ನೋಡ ಇವ ಅಂಜಾಕತ್ತಾನ, ಏನ್ ಮಾಡ್ಲ ನಾನು?
ಏ ಪೂಜಾರಿ ನೋಡ್ ಬೇಸಾಗ
ನೀವೇನು ಟೆನ್ಷನ್ ತಗೋಬೇಡ್ರಿ. ಇದು ಇದಕ್ಕಿನ್ನ ಎಂತೆಂತ ಅಪ್ಪ ಅಪ್ಪನಂತ ದೆವ್ವಗಳು ನೋಡಿ ನಾನು, ಇದು ಯಾವ ಲೆಕ್ಕ ನನಗ?
ಯಪ್ಪ ಏನಾರ ಮಾಡು, ಒಟ್ಟು ಬಿಡಿಸಪ್ಪ.
ಏನಾನೋ ನೀನು ಒಟ್ ನೀನು ಅಂಜಾಕತ್ತಿದ ಕಾಣ್ತಿದ್ ನನಗ. ಬೇಸಾಗ ನೋಡಿ ಅದನ್ನ ಬಿಡಿಸಿದ್ ಮತ್ತೆ ದೇವ ಬಿಡ್ಸ. ನನ್ನ ಮಗ್ ಮದ್ವೆ ಮಾಡಕತ್ತ ನಾ ಆಲೋಚನೆ ಇಟ್ಕೊಂಡ್ ಕೂತೀವಿ, ಇದು ನೋಡಿ ಯಾ ಮಾಡತ್ತ. ಏಯ್ ವಿಘ್ನಾಶಿ ನಿನ್ನ ಹೆಸರು ಹೇಳ, ನಿನ್ನ ಹೆಸರು ಹೇಳ.
ಕೊಡ್ತಾನಂದ ಅಲ್ಲಿಂದ ಮಾಡಾಕತೈತಿ ಇದು.
ನೋಡ್ ಮತ್ತೆ ನೀನು ಹುಚ್ಚ ಚಕರ ಸ್ವಾಮೀಜಿ ಮುಂದೆ ತೋರಿಸ್ತೇ, ನಾನು ತೋರಿಸಿದ್ರೆ ಏನಿಲ್ಲ ನಿನಗ. ನೀನ್ ಕಾಲ್ ಮರಿನ ಕೊಳಗ ಹಾಕ್ತೀನಿ ನಾನು, ಎಂತವಕ್ಕೆ ಎದ್ರಗಲ್ಲ ಇಂಥ ದೇವ್ ನೇಸ್ ಮುಂದೆ ನೋಡಿರಕ್ಕಲ್ಲ. ಏ ಹುಚ್ಚ ಮಗನ, ನಿನ್ನ ಹೆಸರು ಏನು ಹೇಳ,
ಏ ಪೂಜಾರಿ ಏನಾರ ಮಾಡ, ಸುಮ್ನೆ ನೀನ್ ಕೂತಿಯಲ್ಲ.
ಏನ್? ಹಾ, ಬೇವಿನ ತಪ್ಪಲ ಐತಲ್ಲ.
ಹಾ
ನಿನ್ನ ಹೆಸರು ಹೇಳ ಬೇಸಾಗ ಕರೆಕ್ಟಾಗ. ನಿಮ್ಮ ಮದುವೆ ಮಾಡ್ಕೈತೆ ಅದ ಹುಡುಗಿ ಬೇಕಾ?
ಏ ಸುಮ್ನೆ ನಾನು ಎಂತೆಂತ ದೆವ್ವ ಬಿಡ್ಸಿನಿ, ಇದು ಯಾವ ದೊಡ್ಡ ಲೆಕ್ಕ ಅಲ್ಲ ನನಗ.
ಏನೋ ಮಾಡ್ತೀಯಾ, ಹೊಡೆದು ಬಿಡ್ತೀಯಾ? ಏನು ನಂಗೆ ಹೊಡಿತೀಯಾ? ನನ್ನನ್ನ ಈ ಮೈ ಹುಡುಗಿ ಮೈಯಿಂದ ತೆಗಿಸ್ಬೇಕಂತ ಪ್ಲ್ಯಾನ್ ಮಾಡ್ತಿದ್ಯೇನೋ? ಒಳಗಡೆ ಚಡ್ಡಿ ಹಾಕಿದ್ಯೇನೋ? ಚಡ್ಡಿ ಉದ್ರಂಗ್ ಓಡಾಡಿಸ್ಬಿಡ್ತೀನಿ ಮಗನೇ.
ಯಾವ ದೆವ್ವ ಇದು? ಏನೇನೋ ಹೊಲಸು ಹೊಲಸೆಲ್ಲ ಮಾತಾಡ್ತದ. ಥೋ.
ನಾನೆಲ್ಲ ಕೊಡೋ ಹೊಲಸು ನೀನು ಹೊಲಸದ್ಯೋ?
ಆ ನನಗಂತೀಯ?
ಕದ್ಮನಿ ಪದ್ಮ ನಿನ್ ಡವ್ ಅಂತ ಗೊತ್ತೈತೆ ಮಗನೇ, ಬೇರೆ ಬೇರೆ ಮಾಡ್ಬಿಡ್ತೀನಿ ನೋಡು.
ಈಕಿಗೇನಪ್ಪ ಯಪ್ಪ ನನ್ನ ಬಗ್ಗೆನೇ ಮಾತಾಡ್ಲತ್ತಾಳ, ಎಲ್ಲ ಗೊತ್ತಿದಂಗೆ ಕಾಣ್ತೈತಿ ಈಕಿಗೆ. ನನ್ ಡೌನ್ ಬೇಗ ಬೇಗ ಮಾಡ್ತೀಯಾ?
ಏನ್ ಸ್ವಾಮಿಯಾರ ನೀವು? ನೀ ದೆವ್ವ ಬಿಡಿಸ್ತ ಅಂತ ಕರ್ಕೊಂಬಂದ್ರ ನೀವೇನ್ ಮಾಡಾಕತ್ತೀರಿ ಇಲ್ಲಿ? ಆಕೆ ಅದು ನೋಡಿದ್ರ ದೆವ್ವ ಏನೇನ್ ಪದ್ಮ ಗಿದ್ಮ ಅಂತ ಏನಾರ ಹೇಳಾಕತ್ತಿದ್ ಪಕ್ಕದ ಮನೆ ಗಿಕ್ಕದ ಮನೆ ಅಂತ.
ಅದು ಪದ್ಮ ಅಂತಂದ್ರೆ ಪದ್ಮಾಸನದಲ್ಲಿ ಕೂತ್ಕೊಂಡು ದೆವ್ವ ಬಿಡಿಸು ಅಂತ ಹೇಳ್ತೈತಮ್ಮ. ನಿಮ್ಗೆ ಗೊತ್ತಾಗಲ್ವಾ ಅಷ್ಟು? ಇದು ಯಾವ್ದ್ ಲೆಕ್ಕ ನನಗೆ ಈ ದೆವ್ವ? ಇದಕ್ಕಿಂತ ಎಂತೆಂತ ದೊಡ್ಡ ದೊಡ್ಡ ದೆವ್ವಗಳನ್ನ ಬಿಡಿಸಿದೀನಿ ಗೊತ್ತಾ ನಿಮ್ಗೆ?
ಏನಾರ ಮಾಡ್ರಿ ಅಪ್ಪ, ನಿಮ್ ಕೈ ಮುಗಿತೀನಿ, ಸ್ವಲ್ಪ ಬಿಡಿಸಿ ಬಿಡ್ರಿ. ಮದ್ವಿ ಮಾಡಿಸ್ಬೇಕು ಮುಂದಿನ ತಿಂಗಳ, ಸಾಕ್ ಸಾಕಾಗೈತೆ. ಮದ್ವಿ ನೋಡ್ರ, ಮದ್ವಿ ಮಾಡಿಸ್ತಂದ್ರ ಹಿಂಗ್ ಮಾಡ್ತಾಳ.
ಏಯ್ ಮುಚ್ಕೊಂಡು ಮಗನ ಮದುವೆ ಮಾಡಿಸ್ಬೇಕಂತಂದ ಅಂದ್ರೆ ನೀನು ಯಾಕೆ ಕಂಡ್ಬಿಡ್ತೈತಿ ಕಣ್ಗುಡಿ?
ಗೌಗಮ್ಮ, ನೀ ಏನ್ ಮಾತಾಡ್ತೀವಿ ಹುಚ್ಚಿಗೆ? ಅದನ್ನೆಲ್ಲ ಅದೆಲ್ಲ ಆ ತಗ ಎಲ್ಲ ಮಾತಾಡ್ಬಾರ್ದು. ದೆವ್ವಗ ಲವ್ ಇಂದ ಮಾತಾಡ್ಬೇಕು. ನಾನ್ ನೋಡಿ ಎಷ್ಟು ಲವ್ ಮಾಡ್ತೀನಿ ದೆವ್ವಗೆ.
ಏ ಮುಚ್ಕೊಂಡು ಕುತ್ಕೊಳ್ಳೋ.
ಹಾ, ಲವ್ ಮಾಡ್ದಂತ ಮಾತ್ರ ಹೇಳ್ಬೇಡ್ರಪ್ಪ, ನಿಮ್ ಕೈ ಮುಗಿತೀನಿ ಸ್ವಾಮಿಗಳೇ.
ಯಾಕ ನೀವು ಹಂಗೆ ಅಂತೀರಲ್ಲ? ಈ ದೆವ್ವ ಮತ್ತೆ ಮೈ ಬಿಟ್ಟು ಹೋಗ್ಬೇಕಂತಂದ್ರೆ ಹೆಂಗ?
ಲವ್ ಅನ್ನೋ ಪದ ಮಾತ್ರ ಬಳಸ್ಬೇಡ್ರಿ.
ಆಯ್ತು, ಲವ್ ಮಾಡಲ್ಲ, ಸುಮ್ನೆ ಹಂಗೆ ಬಿಡಿಸ್ಬಿಟ್ಟು ಕಳಿಸ್ತೀನಿ, ಆಯ್ತಾ ನಿಮ್ಗೆ?
ಹಾ, ಬಿಡಿಸಿ.
ನನಗೆ ಹೊಡಿತಿಯಲ್ಲ ಅಲ್ಲಿ ದೇವ ಬಂದದ ಅವ್ರಿಗೆ ನನಗೆ ಹೊಡಿತಿಯಲ್ಲ.
ಅದು ಕನ್ಫ್ಯೂಸ್ ಆಗ್ಬಿಡ್ತು ನನಗೆ, ದೆವ್ವ ಎಲ್ಲಿ ಐತಿ ಅಂತ ಗೊತ್ತಾಗ್ಲಿಲ್ಲ. ಹಿಂಗಾಗಿ ನಿಮಗ ಹೊಡೆದ್ಬಿಟ್ಟೆ ನಾನು.
ಎಂತ ಸ್ವಾಮಿಗಳನ್ನ ಕರ್ಕೊಂಬಂದ್ಬಿಟ್ಟಿವಿ ವಾ ಸ್ವಾಮಿ, ಬಿಡಿಸ್ರಿ ಸ್ವಾಮಿ ಬೇಗ.
ಯಾಕ ನೀ ಹೇಳು ಹೇಳಿ.
ನಿನಗೆ ಯಾಕೋ ಹೇಳ್ಬೇಕು, ತಿಂದ್ಬಿಡ್ತೀನಿ ಹಂಗೆ ಮಗನೇ.
ಸ್ವಾಮಿಗಳೇ, ನೀವೇನಾರ ಹಾಕಿ ದೆವ್ವ ಯಾರು ಏನಂತ ಹೇಳಿ ಬಿಡಿಸ್ಲಿಲ್ಲ ಅಂದ್ರ ನಿಮ್ಮನ್ ಮಾತ್ರ ಸುಮ್ನೆ ಬಿಡಲ್ಲ ನೋಡ್ ನಾವು.
ದೇವ ಬಿಡ್ತಾನಂತ ಕರ್ಕೊಂಬಂದ್ರ ದೇವಕ್ಕೆ ಎದುರು ಎದುರು ಇದಕ್ಕೆ ಸರಿತಿದಿ ನೀನು. ದೇವ ಬಿಡ್ಸಂಗ ಕಾಣಲ್ಲಿ ನೀನು ಸುಮ್ಮನೆ ಅದು ಎದ್ದು ಹೋದೆ ಅಂದ್ರ ನಿನ್ನ ಮೈಯನ್ ಚರ್ಮ ಸುಲ್ಕ ನಂಗೆ ಬಡಿತೀವಿ ನೋಡಿ ನಾವಂತರು.
ಏ ಗೌಗಮ್ಮ, ಸುಮ್ನೆ ಕುಂಡ್ ನೀನು, ನಾನ್ ನೋಡ್ಕೋತೀನಿ ಎಲ್ಲ.
ಹಾ
ನಿಮ್ಗೇನು ಒಟ್ನಲ್ಲಿ
ಆವಾಗ್ಲಿಂದ ನೋಡ್ಕೊಂತೀನಿ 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 ಅಂತೀರಿ. ಏನ್ ನೋಡ್ಕೊಂತೀರಿ? ಏನ್ ನೋಡ್ಕೊಂತೀರಿ? ನೀವೇ ಎದುರು ಎದುರು ಸಾಯಾಕತ್ತೀರಿ,
ಏನು ನೋಡ್ಕೋಬೇಕಂತ ನನಗೆ ಗೊತ್ತಾಗಲ್ಲ ಆಗ್ಯದ ಇನ್ನು.
ಆ ಇದೇನು ಗೊತ್ತಾಗಿದ್ದಾಗಿಲ್ಲ ದೇವ್ ಏನೈತಂತೆ ಈಗ ಹಿಂಗ್ ಹಿಂಗ್ ಮಾಡ್ತಾನ, ಹಂಗ ಬಿಟ್ಟು ಬಿಟ್ಟು ಬಿಡ್ತಾನ ದೇವ್ ಹಿಂಗ ಹಿಂಗ.
ಎದುರು ಎದುರು ಸಾಯಾಕತ್ತೀರಿ. ಏನ್ ನೋಡ್ಕೊಂತೀನಿ ನೋಡ್ಕೊಂತೀನಿ ಅಂತ ನಾವಲ್ಲಿಂದ.
ಅದು
ಅಲ್ಲಿ ನೋಡ್ರಿ ಅಪ್ಪ ಸ್ವಾಮಿ.
ನನಗೆ ದೇವ್ ಬಂದಿಲ್ರಿ, ಅಲ್ಲಿ ದೇವ್ ಬಂದಿದ್ದು ಅಲ್ಲೇ ಐತೆ ಹೆಣ್ಮಗಳು.
ಈ ಗೌಗಮ್ಮಂದು ಜಾಸ್ತಿ ಆಗೈತಿ.
ಸ್ವಾಮಿಯಾರ ಏನ್ ಮಾಡಿಟ್ರಿ ನೀವೇನ್? ದೆವ್ವ ಬಿಡ್ಸಕ್ ಬಂದ್ರ ಆಕಿನ ನೋಡ್ಕೊಂಡ್ ಆಕಿಗೆ ಏನೋ ಮಾಡಿಟ್ರಿ ಅಲ್ಲ ನೀವು.
ಆಕಿ ಜಾಸ್ತಿ ಮಾತಾಡ್ಲತ್ತಾಳ, ಅದಕ್ಕೆ ಹಂಗ ಮಾಡೀನಿ ನಾನು.
ಅಯ್ಯೋ ಎಬ್ಸ್ರಿ ಅಪ್ಪ.
ನಾನ್ ಎದಕ್ಕೆ ಎಬ್ಬಿಸ್ರಿ ಮತ್ ನೋಡ್, ಮತ್ ನನಗೆ ಮತ್ತೆ ದೆವ್ವ ಬಿಡ್ಸವಲ್ಲ ಅಂತಾಳ.
ನಾವು ನಿಮಗೆ ದೆವ್ವ ಬಿಡ್ಸಾರ ಹೌದ್ರಿ, ನಾವು ಒಪ್ಕೊಂತೀವಿ, ಎಬ್ಸ್ಬಿಡ್ರಿ.
ಹ್ಮ್.
ಏನಾತೆ ಬೇ ನಿನಗ?
ನನಗೆ ಏನಾಗಿಲ್ಲ, ದೇವ ಬಿಡಿಸ್ತಂತ ಸುಳ್ಳ ಸುಳ್ಳು ಸುಳ್ಳ ಮಾಡಿದ್ರೆ ಹಾಟ್ ದೂರ ಎದುರು ಬೀಳ್ತಾನೆ ನೋಡಗ. ದೇವ ಬಿಡ್ಸ ಮಾರೆಲ್ಲ ಮಸದಲ್ಲ.
ನೋಡ್ರಿ, ನೀವು ಅಕ್ಕಿನ ಮಬ್ ಮಾಡಕ್ ಹೋದ್ರೆ ಆಕಿ ನಿಮ್ನ ಎದುರಿಸ್ಬಿಟ್ಲು.
ಹಾ ಹಾ ಅಲ್ಲ, 3 ಪಟ್ಟು ಇವತ್ತು ಪಟ್ಟು ಹಚ್ಕೊಂಡು ಎಷ್ಟು ಕುಂಕುಮ ಪಟ್ಟು ಇಟ್ಕೊಂಡು ಬೆನ್ ತಪ್ಪಲ ಕೈ ಹಿಡ್ಕಂದ್ರ ದೇವ ಬಿಡಿಸ್ತಾರ ನೀವು. ಸುಮ್ಮನೆ ಜನರು ಯಾರು ರೊಕ್ಕ ಹಾಕ್ತಾರ ಇವ್ರು ದೇವ ಬಿಡ್ಸಾರಲ್ಲ, ಬಾವ ಬಿಡ್ಸಾರಲ್ಲ ಇವ್ರು.
ಅಲ್ಲ, ನೀವೇನ್ ಆಕಿನ ಮಬ್ಬು ಮಾಡ್ತೀರಿ, ಆಕಿ ನೋಡಿದ್ರೆ ನಿಮಗೆ ಎದುರಿಸ್ತಾಳ.
ನೀವು ನಿಂದ್ರಿ.
ಇಲ್ಲಿ ನನ್ನ ಮಗಳದ್ ನೋಡಕ್ ಬಂದ್ರೆ ನೀವ ಎಲ್ಲ ಮಾಡಕ್ ಬಂದ್ರೆ.
ನೀನು ಮದುವೆ ಮಾಡೋದು ನೋಡ್ಸಿ ನೋಡ್ಸಿ ಅಂತ ಸ್ವಾಮಿಗಳಾಗ ಅಂತ ಅನ್ಕೊಂಡ್ ಬಂದಿದ್ ನೀನು. ನಾನು ದೆವ್ವ ಓಡಿಸುವಂತ ಸ್ವಾಮಿ, ನಾನು ಗಂಟಿ ಎಲ್ಲ ಬಾಳ್ಸಲ್ಲ, ಬಗೆ ಬೇವಿನ ತಪ್ಪಲೆ ಅಂತೀನಿ ಅಷ್ಟೇ.
ಏಯ್,
ನೋಡ್ರಮ್ಮ, ದೆವ್ವ ಹ್ಯಾಂಗ್ ಎಬ್ಸಿದೀನಿ. ಈಗ ಟೈಮು 1 ಗಂಟೆ ಆಗಿ 1 ನಿಮಿಷ ಆಗ್ಯದ.
ಹಾಂ
ಯಾಕ
ಇದೇನ್ರಿ ವಾಚನ ಕಟ್ಟಿಲ್ಲ, ನೀವು ಇಲ್ಲಿ ಟೈಮ್ ನೋಡಕತ್ತೀರಲ್ಲ?
ನನಗ ಎಲ್ಲ ಕಾಣಿಸ್ತೈತಿ.
ಹಾ
ಹಾ, ದೆವ್ವನ ಕಾಣಿಸ್ತಾವ ನನಗ, ಏನು ಟೈಮ್ ಕಾಣಲ್ಲೇನು?
ಹ್ಞೂ ಕಾಣ್ತಾವ.
ನೀವೇನ್ ನೀವು ಎಲ್ಲ ಚಿಕ್ಕ ಮಕ್ಕಳ ಹಾಕೇಸಿಂದು ನನಗ ಇದ್ ಮಾಡ್ತೀವಿ.
ಹೇಳು ಸ್ವಾಮಿ, ಹೇಳು ಸ್ವಾಮಿ.
ಈಗ ಏನಿಲ್ಲ, 2 ನಿಮಿಷದ ಮೊದಲು ಬಂದಿದ್ದಾಗ ನಾನು ದೆವ್ವನ್ನ ಓಡಿಸಿ ಕಳಿಸ್ತಿದ್ದೆ.
ಹ್ಞೂ ಹಾಂ,
ಆದಾಗ ಏನ್ ಮಾಡ್ಲಿ, ಟೈಮ್ ಆಗೋಗ್ಯದ ಈಗ.
ಅಂದ್ರೆ ಬಿಸಿಲಾಗ ಒಗ್ಲತ್ತೇನ್ರಿ ಸ್ವಾಮಿ ಅದು?
ಬಿಸಿಲಾಗಲ್ಲ, ಆ ದೆವ್ವ ಓಡು ಟೈಮ್ ಆಗ್ಯದ ಈಗ.
ಹಾಂ ಹಾಂ
ರಾಹುಕಾಲ ಮತ್ತೆ ರಾಹು ಕಾಲದಾಗ ಓಡಿಸ್ಬೇಕಲ್ರಿ.
ಹಾ, ರಾಹು ಕಾಲ ಅಲ್ಗ, ಇದು ಯಮಗಂಡ ಕಾಲ ಐತಿದು.
ಹಾಂ
ಹಾ, ಅದಕ್ಕೆ ಈಗ ಏನ್ ಮಾಡ್ಗಂತಂದಾಗ ಕರ್ಕೊಂಡು ಹೋಗಿ ಈ ದೆವ್ವನ್ನ ಅಲ್ಲಿ ಗುಡಿ ತಲ್ಲಿ ಬನ್ನಿ ನಾಳೆ.
ಹ್ಞೂ ಹಾಂ ಹಾಂ,
ಈ ದೆವ್ವನ್ನ ಒಂದೇ ಏಟಿಗೆ ಹೊಡೆದು ಕಳಿಸ್ಲಿಲ್ಲ ಅಂತಂದಾಗ ನಾನು ಸ್ವಾಮಿನೇ ಅಲ್ಲ.
ಬಾ
ಮೊದ್ಲು ಕರ್ಕೊಂಡು ಹೋಗಿ ಈಕಿನ ಇಲ್ಲಿಂದ.
ಹ್ಞೂ ಆಯ್ತು ರೀ ಸ್ವಾಮಿ, ನಾಳೆ ಕರ್ಕೊಂಬರಂದ್ರ ಗುಡಿ ಹತ್ರ ಹಂಗಾರ.
ಹಾ, ಕರ್ಕೊಂಡ್ ಹೋಗಿ. ನಿಂದಿಗೆ ಒಂದ್ ಸ್ವಲ್ಪ ಸೇಫ್ಟಿಗೆ ಹಂಗೆ ನೀಗ್ ಹಾಕೋತೀನಿ. ಹಾ, ಹೋಗ್ ನಡ್ರಿ ಇಲ್ಲಿಂದ ಮೊದ್ಲು.
ಬಾ, ನಮಸ್ಕಾರ ಮಾಡ.
ತೊಲಗ್ ಅಪ್ಪಾಜಿ ಕಾಲಿಗೆ ನಮಸ್ಕಾರ ಮಾಡಿ ಹೋಗ್ಯವ.
ಯಾರ್ರಿ ಅಪ್ಪಾಜಿ?
ನಾನೇ ಅಪ್ಪಾಜಿ, ನಾನೇ ಸ್ವಾಮಿ. ಹ್ಮ್, ನಮಸ್ಕಾರ ಮಾಡ್ರಿ ನಂಗೆ.
ಸಮಾಡ ಸಮಾಡ.
ನಾವು ಬಿಡ್ಬೇಕ ದೆವ್ವ ಬಿಡ್ಬೇಕ್ರಿ?
ಹ್ಮ್, ದೆವ್ವ ಬ್ಯಾಡ್ರಿ, ನೀವು ಬೀಳ್ರಿ ಯಾಕ.
ನಾಳೆ ಬರ್ತೇವೆ ತಗೋರಿ ಅಪ್ಪ, ಅಲ್ಲೇ ಬಂದು ಗುಡಿ ಹತ್ರ.
ಹಾ, ಏನು ಪೇಮೆಂಟ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ನೀವು.
ಗುಡಿ ಹತ್ರ ಬರ್ತೀರಲ್ಲ, ಅಲ್ಲಿ ಕೊಡ್ತೀವಿ ಬರ್ರಿ.
ದೇವನ್ ಬಿಡಿಸ್ರಿ, ನಾ ಗುಡಿ ಹತ್ರ ಬರ್ತೀವಿ.
ಹಾ, ಜಾಸ್ತಿ ಪೇಮೆಂಟ್ ರೆಡಿ ಮಾಡಿ ಹೋಗಿ ನಾಳೆ.
ಹ್ಞೂ ರೀ ಹ್ಞೂ ರೀ. ಇಲ್ಲ ಗೌರಮ್ಮ, ಅದು ಹಂಗಲ್ಲದ, ನಾ ಹೇಳೋದು ಕೇಳಿಸ್ಕೆ ಸ್ವಲ್ಪ.
ಏನು ಕೇಳಿಸ್ಕೋಬೇಕು? ನೀನು ಮೊದ್ಲಾಗಾರ ಹೇಳಿದ್ರ ನನ್ನ ಮಗ ಫಿಕ್ಸ್ ಮಾಡಿದಾರೆ ಬಿಡ್ತಿದ್ ನಾನು. ಇದೇನು ಬಂಡ ಮದುವೆ ಮಾಡ್ತಾ ಇಂದ ಈ ಗತಿ ಆತಲ್ಲ. ಫಸ್ಟ್ ನೈಟ್ ದಿನ ಬೆಡ್ರೂಮ್ನಾಗ ಎದ್ದು ಕುಂತ್ಕೊಂಡು ಅರಣ್ಯಕತ್ತ ಕುಂತ್ರ ಏನು ಮಾಡಕ್ ನನ್ನ ಮಗ?
ಇಲ್ ಬೇ, ನಾನು ಆ ಹುಡುಗಿಗೆ ಯಾಕಾರ ಹೇಳಿದ್ದೆ, ಅದು ಬೇಸ ಇತ್ತ. ಮದುವೆ ಮಾಡ್ತ ಅಂದಾಗಲಿಂದ ಹಂಗೆ ಮಾಡಕತ್ತಾಳಕ್ಕೆ ಅಷ್ಟೇ.
ನೀನು ಯಾಕೆ ಹೇಳಕ್ ಹೋಗಿದ್ದಿ? ಮದುವೆ ಮಾಡ್ತಾನಂತೇಳಿ ಸುಮ್ಮನೆ ಇರ್ಬೇಕಿಲ್ಲ, ಆಕಿ ಮುಂದೆ ಯಾಕೆ ತಿಳಿಸಿ ಹೇಳಕ್ ಹೋಗಿದ್ದು ನೀನು?
ಮತ್ತೆ ಮದುವೆ ಮಾಡಕ್ಕೆ ಒಪ್ಪಿಗೆ ಇರ್ಬೇಕಲ್ಲ. ಸುಮ್ ಸುಮ್ಮನೆ ನಾವು ಮದುವೆ ಮಾಡಿದೀವಿ, ನಾಳೆ ನಿನ್ನ ಮಗನ್ ಬಿಟ್ಟು ಹೋದ್ಲ ಅಂದ್ರೆ ಮತ್ತೆ ಅವಾಗ ನನ್ಗ ಕೆಟ್ಟ ಹೆಸ್ರ.
ನಾವು ಒಳ್ಳೆ ತೆಗೆದಿಟ್ಟು ಯವ್ವ ನನ್ನ ಮಗ ಬಾಯ್ಸತ್ತವ.
ಆ ಹುಡುಗಿ ನನಗೆ ಗೊತ್ತೈತಿ, ಬೇಕಂತ್ರ ಮಾಡಕತ್ತಾಳ, ನೀ ಸುಮ್ನಿರ್, ನಾನು ಹೇಳ್ತೀನಿ.
ಹಾ, ಸುಳ್ಳ ಕರೆಯವ
ಹಾ, ಸುಳ್ಳ ಮಾಡಕತ್ತಾಳ ಅಂತ ನನಗೆ ಅನ್ಸಕತೈತಿ.
ನಿನ್ನ ಮನಸ್ಸು ಅರ್ಧಕ್ಕೆ ಗೊತ್ತು.
ಹಾ,
ಮತ್ತೆ ಯಾಕಂದ್ರ ಕರೆಯವ ಸುಳ್ಳು ಅನ್ನೋದು ಅರ್ಧಕ್ಕೆ ಮನಸ್ಸಿನಾಗ ಗೊತ್ತಾಗುತ್ತೆ, ಅದು ತಿಳಿತೈತೆ. ಹಿಂಗೆ ಹಿಂಗೆ ಸರ್ ಸರ್ ಹಾರಾಡ್ ಕುಂತತ್ತ.
ಹಂಗಲ್ಲ, ಅವು ದೆವ್ವ ಇಲ್ಲಿ ಎದ್ದ ತಕ್ಷಣ ಅವ್ರ ಮೈಯಾಗ ಏನೋ ರೋಮಗಳು ಎದ್ದೇಳ್ತಾವಂತಾರಲ್ಲ.
ರೋಮಾಂಚ ರೋಮಾಂಚ. ಹಾಂ
ಹ್ಞೂ, ಮೈಯೆಲ್ಲ ರೋಮಾಂಚ ಆಗುತ್ತಂತಲ್ಲ, ಏನೋ ಕರೆಂಟ್ ಶಾಕ್ ಕೊಡ್ದಂಗೆ ಹಂಗೇನೋ ಸೃಷ್ಟಿ ಆಕತಿತ್ತು ಅನ್ಸಕ್ ನನಗೆ ಅನ್ಸಕತ್ತಿತ್ತು ಅದು.
ಹಾಂ, ಹೌದಾ?
ಆತೆ ನಿಜ ಮಾಡಿದ ಸುಳ್ಳ ಮಾಡಿದ ಒಂದು ಗೊತ್ತಿಲ್ಲ ನನಗನು.
ಅವ್ನು ಇವತ್ತು ಯಾವ ಗಿಗಕಿನೇ ಇಲ್ಲ, ಹೊಟ್ಟೆ ಪಾಡು ನಡೆಯೋದು, ಏನ್ ಮಾಡೋದು ಒಂದು ತಿಳಿಯಲಾಗ್ಯದ. ಯಪ್ಪ, ಏನು ಎಂತ ದೊಡ್ಡ ದೆವ್ವ ಐತಿ ಮಗ ಇದು. ಇಂಥ ದೆವ್ವನ್ನ ನಾನು ಎಲ್ಲೂ ನೋಡೇ ಇಲ್ಲ. ಹೆಂಗೋಯ್ತಪ್ಪ ಇದು, ದೊಡ್ಡ ದೆವ್ವ ಇದ್ದಂಗ ಐತಿ. ಆ ಆಂಟಿ ನೋಡಿದಾಗ ಹಂಗ ಹೇಳಿದ್ವು, ಥೋ ಇಂಥ ದೊಡ್ಡ ದೆವ್ವ ನಾನು ಎಲ್ಲೂ ನೋಡೇ ಇಲ್ಲ. ಅವನವನು ಇದು ಇಟ್ಟು ದಿವ್ಸ ಒಳಗ.
ನಾನು ಇಲ್ಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ.
ಹಾ ಯಪ್ಪ, ಇಂಥ ದೊಡ್ಡ ದೆವ್ವ ನಾನು ಎಲ್ಲೂ ನೋಡಿಲ್ಲ. ಭೂಮ್ ಭೂಮ್ ಭೂಮ್.
Barack Obama.
ಏಯ್ ಮುಚ್ಕೊಂಡಿರಲ್ಲೇ, ಎಷ್ಟು ಹಾರಾಡ್ತಿ?
ನನಗೆ ಗೊತ್ತೈತಿ ನಿನ್ ಮೈಯಾಗ ದೆವ್ವ ಐತೆ ಅಂತ ಅಂದು.
ಯಾವ ದೆವ್ವನೂ ಇಲ್ಲ ಏನೂ ಇಲ್ಲ ನೋಡು. ಸುಮ್ಮನೆ ನಾಟಕ ಮಾಡಿದೆ ಅವಾಗಲೇ. ನನಗೆ ಯಾವ ದೆವ್ವನೂ ಇಲ್ಲ ಏನೂ ಇಲ್ಲ. ನನಗೆ ಇಷ್ಟ ಇಲ್ಲದೆ ಇರೋ ಹುಡುಗನ ಮದುವೆ ಮಾಡ್ತಾ ಇದ್ದಾರೆ. ನನ್ಗೆ ಅದೆಲ್ಲ ಇಷ್ಟ ಇಲ್ಲ. ನಾನು ಒಂದು ಹುಡುಗನ ಇಷ್ಟಪಡ್ತಾ ಇದ್ದೀನಿ, ಅವನ ಜೊತೆನೇ ಮದುವೆ ಮಾಡಬೇಕು. ಅವನ ಜೊತೆ ಏನಾರ ಮದುವೆ ಮಾಡಿದ್ರೆ ನಿನಗೆ ನಮ್ಮವ್ವ ಎಲ್ಲ ದುಡ್ಡು ಎಷ್ಟು ಕೊಡ್ತಿದ್ದಾರಲ್ಲ ಅದು ಡಬಲ್ ಕೊಡ್ತೀನಿ. ಇಲ್ಲ ಅಂತಂತ ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಕೊಂದಾಕ್ತೀನಿ ನೋಡು.
ಯವ್ವ, ನಾನೆಲ್ಲೋ ನಿನ್ ಮೈಯಾಗ ದೆವ್ವ ಐತೆ ಅಂತೇಳಿ ಅಂಜ್ಬಿಟ್ಟಿದ್ದೆ ನಾನೇ.
ಯಾವ ದೆವ್ವನಿಲ್ಲ ಏನೂ ಇಲ್ಲ, ಸುಮ್ಮನೆ ನಾನು ಆ್ಯಕ್ಟ್ ಮಾಡಿದೆ ಅಷ್ಟೇ, ಹೆದ್ರ್ಕೋಬೇಡ. ಇವಾಗ ನಾನು ಅವನ ಜೊತೆ ಮದುವೆ ಆಗಬೇಕು, ಮದುವೆ ಮಾಡ್ಸೀಗ.
ಆಯ್ತು, ಮದುವೆ ತಾನೇ, ಆಗಾಮಾಗ ಮಾಡಿಸ್ತೀನಿ.
ಹ್ಞೂ
ನನಗೆ ಎಷ್ಟು ಪೇಮೆಂಟ್ ಕೊಡ್ತೀಯ ಹೇಳು.
ಇವಾಗ ಇವ್ರು ಎಷ್ಟು ಕೊಡ್ತಿದ್ದಾರೆ ಹೇಳು?
ಹೇಳಿದೆ ಒಂದು 4,000 ಅಂತ.
4,000. ನಾನು 8,000 ಕೊಡ್ತೀನಿ ಮದುವೆ ಮಾಡ್ಸಿರೆ.
ದಿನಕ್ಕೆ 4 ನಿನ್ನಂತ ಗಿಗಕ್ಕೆ ಸಿಕ್ಬಿಟ್ರೆ ನನ್ನ ಹೊಟ್ಟೆ ಪಾಡು ಎಲ್ಲೋ ಹೋಗ್ಬಿಡುತ್ತೆ.
ನೀನು ಅಂದ್ಕೊಂಡಷ್ಟು ಈಸಿ ಅಲ್ಲ, ಭಾಳ ಕಷ್ಟ ಐತಿ. ಮೊದಲು ಮದುವೆ ಮಾಡಿಸು, ಆಮೇಲೆ ದುಡ್ಡು ಇಸ್ಕೊಂಡು ಹೋಗಿ ನೀನು, ಆಯ್ತಾ?
ಮದುವೆ ತಾನೇ, ಮಾಡಿಸ್ತೀನಿ ಹೋಗು.
ಹ್ಞೂ.
ಓಂ ಬ ಭೀಮ್ ಟಸ್.
ಏ ನೀನೇ ಹಾಕೋ ಇಲ್ಲಿ ಬಾಯ್.
ಏಯ್ ಓ
ಎದ್ರಿಕೊಂಡಿರೋದು ನೀನು, ನಾನಲ್ಲ.
ಬಾಯ್ ಬಾಯ್ ಟಾಟಾ.
ಹೇ, ನೀನು ಮದ್ವೆ ಆಗ್ತಿಲ್ಲ? ಹಾಂ, ನಮ್ಮ ಅವ್ವ ಅಲ್ಲಿ ಮದ್ವೆ ಫಿಕ್ಸ್ ಮಾಡ್ಯಾರ ತಿರುಗಿ. ಅಲ್ಲಿ ಇಲ್ಲಿ ಅವ್ರು ಎಲ್ಲ ಎಲ್ಲರಿಗೆ ಹೇಳ್ಯಾರ ಮದ್ವೆ ಆಗ್ತಾನ ಹಂಗೆ ಆಗ್ತಾನ ನಮ್ಮ ಹುಡುಗ ಹಂಗೆ ಹಿಂಗಂತ. ನೀ ನೋಡಿದ್ರೆ ಅಲ್ಲಿ ಮದ್ವೆ ಆಗಲ್ಲ, ಅದು ಆಗಲ್ಲ, ನಾಟಕ ಗಿಟಕ ಮಾಡ್ಕೋತ ಅಲ್ಲಿ ದೆವ್ವ ಬರ್ತಾ ಇಲ್ಲಿ ದೆವ್ವ ಬರುತ್ತ ಅನ್ಕೋತ. ದೆವ್ವ ಐತಿ ಇಲ್ಲಿ ಕರೆ ಅಂದ್ರೆ ನಾಟಕ ಮಾಡಕತ್ತಿ ಭಾಳ ನೀನು. ಏ, ಹಿಂಗೆಲ್ಲ ಮಾಡಿದ್ರೆ ಅಂಜಂಗಿಲ್ಲ ನಾನು. ಮದ್ವೆ ಆಗ್ತಿಲ್ಲ, ಜಲ್ದಿ ಹೇಳ.
ನೋಡು, ನಾನು ಕಾರಿನ ದೆವ್ವದೀನಿ.
ಎಲ್ಲ ನಾಟಕ ಮಾಡತ್ತೀನಿ ನೀನು. ದೆವ್ವ ಇದ್ದಾರ ಹಿಂಗೆ ಮಾತಾಡ್ತಾರೇನ
ನಾನು ನಾಟಕ ಮಾಡಕ್ಕೆಲ್ಲ, ನಾಟಕ ಮಾಡ್ಸೋಳು ನಾನು ಮಗನೇ.
ಮತ್ತೆ?
ನಾನು ದೆವ್ವದೀನಿ. ಈಕಿನ್ನ ನಾನು ಮದುವೆ ಆಗ್ತೀನಿ. ಈಕಿ ನನ್ನ ಹುಡ್ಗದಳು, ನೀನಲ್ಲ.
ಹಾ, ಆಕಿ ನನ್ನ ಹುಡುಗಿ ಅದಾಳ.
ನೀನೇನಾರ ಆಕಿ ಮದುವೆ ಆಯ್ತು ಅಂದ್ರೆ ಸರಿ ಇರಲ್ಲ.
ಹ್ಞೂ
ಅವಳು ನನ್ನವಳು, ನಾನು ಆಕಿನ ಮದುವೆ ಆಗ್ತೀನಿ.
ಹಾಂ
ನೀನೇನಾರ ಮದುವೆ ಆದೆ ಅಂತ ತಿಳ್ಕೊ ಮಗನೇ, ಪಚಕ್ ಮಾಡ್ಬಿಡ್ತೀನಿ.
ಹಾಂ ಹಾಂ, ನನಗೆಲ್ಲ ಗೊತ್ತದ, ನೀ ಎಲ್ಲ ನಾಟಕ ಮಾಡತ್ತಿ. ನಾನು ಏನೇ ಮಾಡಿ ನಾನು ನಿನಗೆ ಮದುವೆ ಆಗ್ತೀನಿ.
ಏಯ್ ಮಗನೇ, ನಾನು ಗಂಡ್ಸದಿನೋ, ಗಂಡ್ಸನ್ ಯಾರು ಮದ್ವೆ ಆಗ್ತಾರೋ?
ಹ್ಞೂ
ಇನ್ನು ಮೀರಿ ಮದ್ವೆ ಆಗ್ಬೇಕು ಅಂತ ಅಂದ್ರೆ ಪಚಕ್ ಅನ್ಸೋದೆಲ್ಲ ಕೊಯ್ದೆ ಹಾಕ್ಬಿಡ್ತೀನಿ ಮಗನೇ.
ಯಪ್ಪ, ಹಾಂ, ನೀನು ನಾಟಕ ಮಾಡಕತ್ತಿ, ನನಗೆಲ್ಲ ಗೊತ್ತದ. ನಿನಗೆ ಆ ಸ್ವಾಮೀಜಿ ಯಾರ ಬೇನ್ ತಪ್ಪಲ ಬಡದ್ ತೋರ್ಸ್ಯಾರಲ್ಲ, ಆ ಸ್ವಾಮೀಜಿಗಿನ್ನ ಇನ್ನೊಬ್ಬ ದೊಡ್ಡ ಸ್ವಾಮೀಜಿ ಅದಾನು. ಅವ ಮಾಡೋ ಹೋಮಕ್ಕೆ ಸುಡೋ ಸುಡೋ ಬರಿ ತಗೊಂಡು ನಿನಗೆ ಕೆಬ್ಬನ ತಗೊಂಡು ಕಾಯಿಸಿ ನಿನ್ನ ನೆತ್ತಿ ಮೇಲೆ, ನಿನ್ನ ಹೊಟ್ಟೆ ಮೇಲೆ, ನಿನ್ನ ಕೈ ಮೇಲೆ ಎಲ್ಲ ಕಡೆ ಕೊಡ್ತಾನವ. ಆತನ ಹೆಸರು ಅಂಕನಕ್ಕ ಡಂಕನಕ್ಕ ಸ್ವಾಮೀಜಿ ಅವ. ಗೊತ್ತಿಲ್ಲ ಅವ ಹೆಂಗದ, ಎಂತಿಂತ ದೊಡ್ಡ ದೊಡ್ಡ ದೆವ್ವ ಬಿಡಿಸ್ಯಾನ. ಈಗ ಗೊತ್ತಾಗತ್ತೆ ನಿನ್ನ ಮೈ ಮೇಲೆ ದೆವ್ವ ಐತೆ ಇಲ್ಲ ಅಂತ ಕೇಸಿನ. ಬಾ ಬಾ ಹೋಗುನ್ ಬಾ.
ಏಯ್ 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 ಏಯ್, ನನ್ನ ಮಾತು ಕೇಳು. ನನಗೆ ಯಾವ ದೆವ್ವನಿಲ್ಲ ಏನೂ ಇಲ್ಲ. ನಾನು ಸುಮ್ಮನೆ ಹಂಗೆ ನಾಟಕ ಮಾಡಿದೆ.
ಹಾಂ
ನನಗೆ ನಾನು ಒಂದು ಹುಡುಗನ ಇಷ್ಟಪಡ್ತಾ ಇದ್ದೀನಿ, ಅವನ ಜೊತೆನೇ ಮದುವೆ ಆಗ್ತೀನಿ. ನಾನು ನಿನ್ನ ಮದುವೆ ಆಗಲ್ಲ, ಇಲ್ಲಿಂದ ಹೋಗು, ಜಾಗ ಖಾಲಿ ಮಾಡು.
ಅಯ್ಯೋ ನಿನ್ನ ಕರ್ಮ, ಇದನ್ನ ಮೊದ್ಲು ಹೇಳ್ಬೇಕಿಲ್ಲ, ನಾನೇ ನಿಂತು ಮದ್ವೆ ಮಾಡ್ಸಿದ್ದೆ. ಇಷ್ಟೆಲ್ಲ ನಿನ್ನ ಮೇಲೆ ಯಾಕೆ ಆಸೆ ಇಟ್ಕೋತಿದ್ದೆ? ಬಾ, ಯಾವ ಹುಡುಗ ತೋರ್ಸ್ ಬಾ.
ಯವ್ವ ಬಾ, ಇವತ್ತರ ಬಿಡಿಸ್ತಾನ ಇಲ್ಲ ಈ ಸ್ವಾಮಿ, ಸಾಕಾಗ್ಬಿಡತ್ ನನಗ.
ಏನ್ ಮಾಡ್ತಾನ ಬಿಡ ಸ್ವಾಮಿ ಕೂತಾನ ಇವತ್ತರ ನೋಡಿ ಬಿಡಿಸಿ. ಏ ಬರ, ನಾವೇನ್ ಜಗ್ ಜಗ್ ಸಾಯ ಅಂತ ಗಂಡು ಇಲ್ಲಿ ನೋಡಿ ಎಳ್ಕೊಂಡು ಹೋಗ್ತೀನಿ.
ಏಯ್ ನಡಿ, ಇದು ಮನ್ಯಾಗ ಡಬರಿ ಗಟ್ಲಿ ತಿಂತೈತಿ, ಮತ್ತೆ ದೆವ್ವ ಐತಿ ಅಂತ ನಾಟಕ ಮಾಡ್ತೈತಿ, ಸಾಕಾಗ್ಬಿಡೈತಿ ಇದು ಸಲ.
ಹಾ ಏನ್ ಕುಂದ್ರಿ.
ಸ್ವಾಮಿಗಳ ಇವತ್ತರ ನೋಡ್ರಿ ಅಪ್ಪ, ಸಾಕಾಗ್ಬಿಡೈತಿ. ನೀವು ಬರ್ಯಾಕ ಹೇಳಿದ್ರಿ.
ನಾನು ನೋಡ್ಕೋತೀನಿ ಇವತ್ತು, ಕರೆಕ್ಟ್ ಟೈಮಿಗೆ ಬಂದಿರಿ ನೀವು.
ಹಾ ಬಿಡ್ಸಾರ ಬಿಡ್ಸಾಯಪ್ಪ ಇವತ್ತರ.
ಹಾ ಇತೇನೋ ಸ್ವಾಮಿ ಅಂಜಾವಲ್ಲ, ಹೋದ್ಸಲ ಎಷ್ಟು ಅಂಜಿದ.
ಹೌದಲ್ಲ, ಅಂಜಿ ಅಂಜಿ ಮಿಟಿ
ಯಾಕ್ರಿ ಸ್ವಾಮಿ ಏನಾಯ್ತು ನಿಮ್ಗ?
ನನಗ ಎಕ್ಸ್ಟ್ರಾ ಮೀಟ್ರ್ ಕುಂಡ್ರಸ್ಕೊಂಡಿನಿ, ಈಗ ನಾನು ಯಾವ ದೇವಿಗೂ ಅಂಜಂಗಿಲ್ಲ.
ಚಲೋ ಆತ್ ಬಿಡ್ರಿ ಅಪ್ಪ, ಇದನ್ನ ದೇವ ಬಿಡಿಸಿ ಸಾಕು ನಮ್ಗೆ.
ಬಿಡಿಸ್ಬಿಡ್ರಿ ಅಪ್ಪ, ಬೇಗ ಬೇಗ ಬಿಡಿಸ್ಬಿಡ್ರಿ.
ಯಪ್ಪ ಸೆಣೆ ಇದ್ದಾಗದ ನಾನು ಅಂಜವಲ್ಲಪ್ಪ ಇವೆಲ್ಲ.
ಹಾ, ಏನೋ ಬೇರೆ ಮಂತ್ರ ಓದಿರ್ಬೇಕನ್ಸುತ್ತ.
ಒಳ್ಳೇದಾಗ್ಲಿ ನಿಮಗೂ ಅಂತೂ, ಬುದ್ಧಿ ಭೇಟಿ ಆಯ್ತಲ್ಲ ನಿಮ್ಮಿಬ್ಬರಿಗೂ, ಸಾಕು ನನಗಷ್ಟೇ.
ಹ್ಮ್
ಇವ ಇದೇನ ಕರೆಕ್ಟ್ ಹೆಸರು ಹೇಳ ಏನೇನ ದರಿದ್ರ ಇದೆ ಅಂತ ಕಲೆ ಬಿತ್ತ, ಯಾಕೆ ದೇವ್ ಕಲೆ ಬಿತ್ತದ ತಲೆಯಾಗ.
ಹೇಳು ಹೇಳು.
ಏನ ಮಸಡಿ ನಾಳ.
ಬರೀ ಹಿಂಗ ಮಾಡ್ತಾಳ ಮನ್ಯಾಗ, ಮಕ್ ಮಕ್ಕಂದಲ್ಲಿ ಎದ್ದ ಎದ್ದ ಎದ್ ಕುಂದಿರ್ತಾಳ.
ಹಾ ಏ ಈ ಮಂದಿ ಮಕ್ಳು ಯಾರಿಲ್ಲ ಎದಿ ಬಿದ್ದಾರ ಅಲ್ಲಿ ಅಲ್ಲಿ ಹೋಗ್ಬೇಕಿಲ್ಲ.
ಈಕಿ ಏನಾಗ ಮದ್ವೆ ಪ್ಲಾನ್ ಮಾಡ್ಲತ್ತೀಗೇನಮ್ಮ?
ಹ್ಞೂನ್ರಿ ಅಪ್ಪ, ಅವತ್ತ ಹೇಳಿದಿವಲ್ಲ ಮದ್ವಿ ಪ್ಲಾನ್ ಮಾಡೇ ಹಿಂಗಾಗೈತಿ ಅಂತ.
ಹಾ ನೋಡಮ್ಮ, ನಾನು ಹೇಳಿದೆಲ್ಲ ತಗೊಂಬರ್ರಿ.
ಹ್ಞೂ ಹೇಳ್ರಿ ಸ್ವಾಮಿ ಏನೇನಂತ.
1 kg ಬೆಲ್ಲ, 2 kg ಅಕ್ಕಿ,
ಹ್ಞೂ ರೀ, ಹ್ಞೂ ರೀ,
ಹಾ
ಆಮೇಲೆ ರೇಷನಿಂದ ಬಂದಿಗುವಂತ ಅಕ್ಕಿ, ಪುಟಾಣಿ, ಶೇಂಗಾ, ಅವೆಲ್ಲ 5-5 kg.
ಹ್ಞೂ ರೀ, ಹ್ಞೂ ರೀ, ಹ್ಞೂ.
5 KG ಶೇಂಗಾ, ಇದು ಒಳ್ಳೆಣ್ಣೆ ಕೊಬ್ಬರಿ ಎಣ್ಣೆ ತರ್ಬೇಕನ್ರಿ?
ಹಾ
ಮತ್ತೆ ಎಲ್ಲಿ ಅಡಿಕೆ ಎಷ್ಟು ತರ್ಬೇಕು?
ತಗೊಂಬರ್ರಿ. ನಿಮ್ಮ ಭಕ್ತಿ. ಎಲ್ಲಿ ಅಡಿಕೆ 5-5 ತಗೊಂಬರ್ರಿ ಸಾಕು.
ಪಂಚಿ ಪಂಚಿ
ಪಂಚಿ, ಸಿಲ್ಕ್ ಪಂಚಿ ಬೇಕು
ಎಷ್ಟು?
ಯಾರಿಗ್ರಿ?
ಅಪ್ಪಾಜಿಗೆ.
ಅಪ್ಪಾಜಿ ಯಾರ್ರಿ?
ಅಪ್ಪಾಜಿ ನಾನೇ.
ಹಾಂ
ಹಾ
ಮಗನೇ, ಆಲ್ರೆಡಿ ನಾನು 8,000 ರೂಪಾಯಿ ಕೊಡ್ತಿದ್ದೀನಿ, ಅವ್ರ ಹತ್ರ ಹೇಳ್ಬಿಟ್ಟು 4,000 ರೂಪಾಯಿ ಇಸ್ಕೊಂತಿದ್ಯಾ? ಅದ್ರಲ್ಲೂ ಈ ದಿನಸಿ ಐಟಮ್ ಬೇರೆ ಥರ ಕೇಳ್ತಿದ್ಯಾ? ನಿಮ್ಮ ಮನೇಲಿ ರೇಷನ್ ಖಾಲಿ ಆಗಿದೆ ಅನ್ಸುತ್ತೆ, ಅದಕ್ಕೆ ಈ ಥರ ಥರ ಕೇಳ್ತಿದ್ಯಾ ಅಲ್ವಾ ನೀನು? ಅಲ್ಲ, ನಿಯತ್ತಾಗಿ ದುಡ್ಡು ತಿನ್ನಕ್ಕೇನು ಬಂದಿರೋದು ನಿಮಗೆ ದೊಡ್ಡ ರೋಗ? ಪಾಪ ನಮ್ಮವ್ವ ನೋಡು ಕೂಲಿ ಕೆಲಸ ಮಾಡ್ತಾಳೆ, ನಮ್ಮ ಅತ್ತೆನ ಮಕ ನೋಡು, ಪಾಪ ಆಕಿನೂ ಕೂಲಿ ಕೆಲಸ ಮಾಡ್ಬಿಟ್ಟು ಜೀವನ ಹೆಂಗ ಮಾಡ್ತಿದ್ದಾರೆ. ಅದ್ರಲ್ಲೂ ನಾನು 8,000 ರೂಪಾಯಿ ಕೊಡ್ತಿದ್ದೀನಿ, ದಿನಸಿ ಐಟಮ್ ತಗೋಬಾ ಅಂತೀಯಲ್ಲ ಏನು? ಅಲ್ಲ, ನಿಯತ್ತಾಗಿ ಕಷ್ಟಪಟ್ಟು ದುಡ್ದು ತಿನ್ನಕ್ಕೆ ನಿಂಗೆ ದೊಡ್ಡ ರೋಗ? ನಿಮ್ಮನೆ ರೇಷನ್ ಖಾಲಿ ಆಗಿರೋದಕ್ಕೆ ಪಾಪ ಇವರು ದುಡ್ದಿರೋ ದುಡ್ಡ ನಿನಗೆ ತಂದು ಕೊಡ್ಬೇಕಾ?
ಕಷ್ಟಪಟ್ಟು ದುಡ್ದ್ರೆ ಮೈಗೆ ಹತ್ತಲ್ಲ, ಈ ತಗ ತಿಂದ್ರೆ ಮೈಗೆ ಜಾಸ್ತಿ ಹತ್ತತ್ತ ಊಟ.
ನೋಡು, ಮುಚ್ಕೊಂಡು 4,000 ರೂಪಾಯಿ ಇಸ್ಕೋ, ನವರಂಗಿ ಆಟ ಎಲ್ಲ ಆಡೋಕ್ ಹೋಗ್ಬೇಡ.
ಬೇವ ಬ್ಯಾ ಬಿಡು ಬೇವಕ್ಕಿ, ದೊಡ್ಡ ದೆವ್ವ ಇದ್ದಂಗೆ ಐತಿಕ್ಕಿನ ಮೈ ಮೇಲೆ.
ಹಾಂ
ಬ್ಯಾಡಿಕ್ಕಿ ನಂಗೆ ಬ್ಯಾರೆ ಹುಡುಗಿ ನೋಡಿ ಮದ್ವೆ ಮಾಡ್ಸ.
ಯಪ್ಪ ಹಂಗನ್ಬೇಡ, ಸುಮ್ನಿರ, ಸ್ವಾಮಿಯವ್ರು ಬಿಡಿಸ್ತಾರ.
ಬ್ಯಾಡ ಬ್ಯಾಡ, ನಂಗೆ ದೆವ್ವ ಗಿವ್ವ ಮದುವೆ ಹಾಕೋಕ್ ಆಗಲ್ ಬೇ, ಹೇಳ.
ತಡಿ ನೋಡೋಣ, ಸ್ವಾಮಿ ಬಿಡಿಸ್ತಾನ ಏನು ಹೆಣ್ಣು ದೇವನ ಗಂಡು ದೇವ ನೋಡಿ ಬಿಡಿಸ್ತಾನೆ ಏನ?
ನಾನು ಮದುವೆ ಆಗಂಗಿಲ್ಲ ನೋಡ್ ಮತ್ತೆ,
ನಿನ್ ನೋಡಿ ಹಂಗತಿ ಮಾಡಾಕತ್ತಿಲ್ಲ ನೋಡಕಿ.
ಹಾ ನಿನ್ ನೋಡಿ ಹೆಂಗ್ ಮಾಡ್ಲತ್ತಳಕಿ.
ನಾನು ಮದುವೆ ಆಗಲಿಕ್ಕಿಗೆ.
ಹಾ
ಈಗ ಏನಾಗಲ್ಲ, ಸುಮ್ನಿರ, ಬಿಡಿಸ್ತಾರ ಸ್ವಾಮಿ. ಹೇಳ್ರಿ ಅಪ್ಪ, ಸುಮ್ನೆ ಕೂತಿರಲ್ಲ.
ಬಂದೆ ನೀನು.
ಬಂದ ನೀನು?
ನೋಡು, ನನ್ನ ಮಾತು ಕೇಳು, ಇಲ್ಲಿಂದ ಹೋಗು.
ಕೊಂದ್ರ ಇಲ್ಲೇ ಅಂಜಬೇಡ, ಇಲ್ಲೇ
ನನ್ನನ್ನು ಮದುವೆ ಆಗೋ ಸಾಹಸ ಮಾಡಕ್ ಹೋಗ್ಬೇಡ ಮಗನೇ. ಹೇಳೋ ಮಾತು ಕೇಳು. ಏಯ್, ಏನು ಮಕ ನೋಡ್ತಿದ್ಯಾ?
ಏ ನೀ ಸುಮ್ನೆ ಸ್ವಾಮಿ ನೋಡ್ರಿ ಅಪ್ಪ.
ಅವ
ಕಳ್ಸೋ ಕಳ್ಸೋ.
ಕಳ್ಸಿ. ಹೋಗ್ಬೇಡ ಹೋಗ್ಬೇಡ, ಸುಮ್ಮನೆ ಕುಂದ್ರ ನೋಡಮ್ಮ ಯಾವ ದೇವ್ರ ಇರ್ಲಿ.
ಹೋಗೋ ನೋಡವ್ವ, ಇವ ಬಂದ್ಮೇಲೆ ಹಿಂಗಾಗೈತಿ ಅಂತಂದ್ಗ ಈಕಿನ ಮೈಯ ಯಾವ್ದೋ ಗಂಡು ದೆವ್ವನ ಐತಿ.
ನೋಡು ಶರ ಸ್ವಾಮೀಜಿ ಕಂಡಿಡ್ದ ನೋಡು, ಕಂಡು ದೇವ ಇದ್ದಾಗ ಯಾವ ದೊಡ್ಡ ದೇವ.
ಅದು ಯಾರಂತ ಹೇಳ್ರಿ ಅಪ್ಪ, ಗಂಡ ದೆವ್ವ.
ಹಾ ಕರೆ ನೋಡು ಸ್ವಾಮೀಜಿ ದೊಡ್ಡದೈತಿ.
ಆ
ಹಾ
ಹ್ಞೂ ದೇವ ಹೃದಯ, ನಿನ್ ಹೃದಯ ದೊಡ್ಡದೈತೆ, ಕೊಂದು ಹಿಡ್ದಿದ್ದಿ.
ಹಾ ಹಂಗ ಹೇಳು.
ಸ್ವಾಮಿಗಳೇ, ನಿಮ್ಮ ಟವಲ್ ಸರಿ ಮಾಡ್ಕೊಡ್ರಿ ಮೊದಲು. ಮೊದ್ಲು ನಮ್ಮ ಅವ್ವ ಅದೇ ಅಂದಿರ್ಬೇಕ್ರಿ, ದೊಡ್ಡದೈತೆ ಅಂತ ಕೇಸಿಂದ.
ಅಲ್ಯಾಕ ನೋಡ್ತೇವ ಹುಚ್ಚಿಗಂಡಿ, ಮಕ ನೋಡಿ ಹೇಳು ನನಗ.
ಏಯ್ ಸಾಕು, ಸುಮ್ನಿರ್ಲಿ. ಮುಂದ್ ಕುತ್ಕೊಂಡು ನಾನು ನೋಡಿ ನೋಡಿ ಬ್ಯಾಸ್ರ ಬಂದೈತಿ. ಮುಚ್ಕೊಂಡ್ ಕುತ್ಕೊಳ್ಳೋದಾಗಲ್ಲ ನೀಟಾಗಿ.
ನೀನು ನೋಡ್ಬಿಟ್ಯಾ? ಓ
ಶರವ ಸ್ವಾಮಿಗಳು ಚಡ್ಡಿ ಗಿಡ್ಡಿ ಹಾಕಂಗಿಲ್ಲ
ಇವ ನನಗೇನು ಗೊತ್ತೇ, ನನ್ನ ಕೇಳಾಕತ್ತಿಯಲ್ಲ, ಹಾಕ್ತಾರ ಬಿಡ್ತಾರ.
ಪಕ್ಕನ ನೀನು ಮುಂದೆ ನಿಂತಿದ್ದೆಲ್ಲ, ಪಕ್ಕನ ಏನ್ರ ಕಾಣ್ತೇನಂತ ಕೇಳಿದೆ ಅದಕ್ಕೆ.
ನನಗ ಅವಾಗ ಕತ್ಲು ಕತ್ಲು ಕಾಣಕತ್ತಿತ್ತು, ಅದು ಏನಂತ ಯಾರು ಗೊತ್ತಿಲ್ಲ.
ಹಾ
ಏಯ್ ಸುಮ್ಮನೆ ಕುಂಡ್ರಿಲೆ. ಏ ನಿಮ್ಮ ವೈದು ಇಲ್ಲೇನು ದೆವ್ವ ಬಿಡಿಸ್ಲಕ್ ಬಂದಿವ ಏನೇನು ನಂದು ಮಾತಾಡ್ಲಕ್ ಬಂದಿವಿ ಇಲ್ಲೇ?
ಇಲ್ಲ ಸ್ವಾಮಿಗಳೇ, ಕತ್ಲು ಕಾಣಕತ್ತಿತ್ತಲ್ಲ ಅದಕ್ಕೆ ಅದರ ಹೇಳಿ.
ಅಲ್ಲಿದಕ್ ನೋಡ್ತೀವಿ, ಮಕ ನೋಡ್ರಿ, ನಂದು ಮಕದಾಗ ಕಾಣ್ತೈತಿ ಎಲ್ಲ.
ಹ್ಞೂ
ನೋಡ್ರಮ್ಮ, ಈಗ ಈಕಿನ ಮನಿ ಕರ್ಕೊಂಡೋಗಿ ಒಂದ್ ಆ್ಯಪಲ್ ಜ್ಯೂಸು ಒಂದ್ ಆಗನ್ ಜ್ಯೂಸು ಕುಡಿಸ್ರಿ, ಆಗಾಮ ಆಗ್ತದೆ ಎಲ್ಲ.
ಅಲ್ಲ ಶರವ, ದೇವಕ್ಕ ನಿಂಬೆ ಹಣ್ಣು ರಸ ಕುಡ್ಸೋದು, ಅರ್ಶಿನ ಪುಡಿ ಕುಡ್ಸೋದು, ಬಂಡಾರ ಕುಡ್ಸೋದು ಎಲ್ಲಾರು ಕೇಳಿವಿ.
ಹ್ಞೂ ಕುಂಕುಮ ಗಿಂಕುಮ ನೀವ ಪ್ರಸಾದ ಕೊಟ್ಟಿರೋದು ಕುಡಿಸಂತಾರ.
ಹಾಂ, orange juice, ಪರಂಜ್ juice.
ಇದೇನ್ರಿ orange juice apple juice
ಇದು ಯಾವ್ದೋ ಹೊಸ ದೆವ್ವ ಐತಿ, ಟ್ರೆಂಡಿಗೆ ತಕ್ಕಂಗೆ ಬದ್ಲಾಗ್ಬೇಕು ನಾವು.
ಹಾ
ಓ,
ಹ್ಮ್ ಹ್ಮ್
ಇಂಥವು ಬರ್ತಾವನ್ರಿ?
ನನಗೆ ಗೊತ್ತಿಲ್ಲ ನೋಡಿ, ಈಗ ಈ ಸ್ವಾಮಿ ಬೆಲೆ ಕೇಳೋದಾಗತ್ತೆ ಜ್ಯೂಸು ಪಸ್.
ಗೊತ್ತಿಲ್ಲ. ಆಯ್ತು ತಗೋರಿ, ಆಪಲ್ ಆರೆಂಜ್ ಕುಡಿಸ್ಬೇಕ್ರಾ?
ಕರ್ಕೊಂಡು ಹೋಗ್ಬರ್ರಿ. ಹ್ಞೂ
ಹ್ಮ್ ಹಂಗೆ ಕುಡಿಸಿ ಆದ್ಮ್ಯಾಗ ನಮಗೊಂದೆರಡು ತಂದು ಕೊಡ್ರಿ ಈ ಕಡೆ.
ಹ್ಞೂ
ನೀನ್ ಬಿಡು,
ಹ್ಞೂ ಬ್ಯಾಡ ಬೇವಾಕಿ ನನ್ಗೆ ಬ್ಯಾಡ.
ಎಲ್ಲಿ ಬಾ, ಎಲ್ಲ ಸರಿ ಹೋಗುತ್ತೆ.
ಏ ಬಿಡಿಸ್ಯಾರ ಬಾರ, ಈಗ ಹೇಳ್ಯಾರಲ್ಲ ಆಪಲ್ ಆರೆಂಜ್ ಕುಡಿಸಿ ಸರಿ ಹೋಗುತ್ತಂತ.
ಹೇಳಿದ ಕೆಲಸ ಮಾಡು.
ಆಪಲ್ ಆರೆಂಜ್ ಕುಡಿತಾವ ದೇವ ಎಲ್ಲಾದ್ರ.
ಹಾಂ.
ನೀವು ಭಾರಿ ಐತೆ ಅಂತ ಸ್ವಾಮೀಜಿಗಳಿಗೆ ಕರ್ಕೊಂಬಂದಿರಿ.
ಅಲ್ಲ, ನಂದು ನಾನೇ ನೋಡಿಲ್ಲ ಇನ್ನು, ಹೋಗೋಗೆಲ್ಲ ನೋಡಿಬಿಟ್ರಲ್ಲಪ್ಪ ನಂದು. ಥೋ ಏನ್ ಮಾಡೋದು ಏನು ಎಲ್ಲ ನಮ್ಮ ಮಾನ ಮಗದೆಲ್ಲ ಕಾಸಿಗೆ ಆಗ ಚಾಕ್ಲ ತಗ ಥೋ ಏನ್.